ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸಮಸ್ತ ನಾಡಿನ ಜನತೆಗೆ ಮತ್ತೆ ನನ್ನ ವೈಟಿಲಿರೋ ಎಲ್ಲಾ ಸ್ನೇಹಿತರಿಗೂ ಆ, ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ನಾನಿವತ್ತು ಗೌರಿ ಹಬ್ಬದಲ್ಲಿ ಗೌರಿ ಬಾಗಿಣ ಅಂದ್ರೆ ಮರದ ಬಾಗಿಣ ಯಾವ ರೀತಿ ಕೊಡೋದು ಅನ್ನೋದನ್ನ ವಿಡಿಯೋ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಹೊಸದಾಗಿ ಯಾರು ನನ್ನ ಚಾನೆಲ್ ನ ನೋಡ್ತಾ ಇದ್ದೀರೋ ಪ್ಲೀಸ್ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮ್ಗೆ ನೋಟಿಫಿಕೇಶನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಫ್ರೆಂಡ್ಸ್. ಓಕೆ, ಇವಾಗ ಗೌರಿ ಬಾಗಿಣ ಅಥವಾ ಆ ಮರದ ಬಾಗಿಣ ಕೊಡೋದು ಹೇಗೆ ಮತ್ತೆ ಏನೇನು ವಸ್ತುನ ಇಟ್ಟು ಅದರಲ್ಲಿ ನಾವು ಬಾಗಿಣನ ಕೊಡ್ಬೇಕು ಅನ್ನೋದನ್ನ ವಿಡಿಯೋ ಮಾಡಿ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ, ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಈಗ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಮತ್ತೆ ಸಿಗ್ತೀನಿ. ಓಕೆ
ಫ್ರೆಂಡ್ಸ್, ನಾನಿವತ್ತು ನಮ್ಮ ಮನೇಲಿ ಸಿಂಪಲ್ಲಾಗಿ ಯಾವ ರೀತಿ ಪೂಜೆನ ಮಾಡಿದ್ದೀನಿ ಅಂದರೆ, ನಾವು ಗೌರಿನ ಈ ವರ್ಷ ಕೂರಿಸೋ ಹಾಗಿಲ್ಲ, ಸಿಂಪಲ್ಲಾಗಿ ದೇವ್ರ ಮನೇಲೇ ಪೂಜೆ ಮಾಡಿದ್ದೀನಿ. ಹಾಗಾಗಿ ನಾನು ಗೌರಿಗೆ ಬಾಗಿಣ ಅಂದರೆ ಮರದ ಬಾಗಿಣ ಕೊಡೋದು ಹೇಗೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಮನೆ ದೇವ್ರ ಮನೆ. ಸಿಂಪಲ್ಲಾಗಿ ನಾನಿವತ್ತು ಪೂಜೆನ ಮಾಡಿದ್ದೀನಿ. ಮಾಡೋ ಹಾಗಿದೆ ಇದ್ದರೆ ನಾನು ಗೌರಿನ ಕೂರಿಸ್ತಾ ಇದ್ದೆ, ಬಟ್ ಗೌರಿ ಕೂರಿಸೋ ಹಾಗಿಲ್ಲ. ಹಾಗಾಗಿ ಸಿಂಪಲ್ಲಾಗಿ ದೇವ್ರ ಮನೆಯಲ್ಲಿ ಪೂಜೆನ ಮಾಡಿದ್ದೀನಿ. ಗೌರಿ ಬಾಗಿಣ ಕೊಡೋದು ಹೇಗೆ ಅನ್ನೋದನ್ನು ಇವತ್ತು ನಾನು ಶೇರ್ ಮಾಡ್ತೀನಿ ವ್ಲಾಗಲ್ಲಿ. ನಮ್ಮ ಮನೆ ದೇವರಿದು ಅಟಿಲಕ್ಕಮ್ಮನ ಪೂಜೆ ಮಾಡ್ತೀವಿ ನಾವು. ನಿಮಗೆಲ್ಲ ಗೊತ್ತೇ ಇದೆ, ಅಷ್ಟಲಕ್ಷ್ಮಿ ಪೂಜೆ ಕೂಡ ನಾನು ಮಾಡ್ತೀನಿ. ಪ್ರತಿ ಶುಕ್ರವಾರ ಅಷ್ಟಲಕ್ಷ್ಮಿ ಪೂಜೆನ ಮಾಡ್ತೀನಿ ಫ್ರೆಂಡ್ಸ್.
ನೋಡಿ, ಈ ರೀತಿ ಹೊಸ ಮರನ ತಗೋಬೇಕು. ನಾವು ಯಾವಾಗಲೇ ಬಾಗಿನ ಕೊಡಬೇಕಾದ್ರೂ ಪ್ರತಿ ವರ್ಷ ಹೊಸ ಮರನ ಇಟ್ಟು ಪೂಜೆನ ಮಾಡಿ ಕೊಡಬೇಕು. ಈ ಬಾಗಿಣನ ಯಾವುದಾದ್ರೂ ಗೌರಮ್ಮ ದೇವ್ ಇಟ್ಟಿರ್ತಾರಲ್ಲ, ಗಣೇಶ ಗೌರಮ್ಮ, ಅಲ್ಲಿ ಹೋಗಿ ಕೊಡ್ಬೋದು. ಇಲ್ಲಾಂದರೆ ಯಾರಾದರೂ ಮುತ್ತೈದೆಗಾದರೂ ಕೊಡ್ಬೋದು. ಈಗ ಬನ್ನಿ, ಈ ಮರದ ಬಾಗಿಣದಲ್ಲಿ ಏನೇನು ವಸ್ತುನ ಇಟ್ಟು ನಾವು ಕೊಡಬೇಕು ಅನ್ನೋದನ್ನು ನಾನು ಇವಾಗ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನಾನು ಕೂಡ ಹೊಸ ಮರನ ಇಟ್ಟಿದ್ದೀನಿ. ನೀಟಾಗಿ ನೀರಲ್ಲಿ ತೊಳೆದ್ಬಿಟ್ಟು ಅರಿಶಿಣ ಕುಂಕುಮ ಹಚ್ಚಿದ್ದೀನಿ. ಈ ರೀತಿ ಮತ್ತೆ ಅರಿಶಿಣ ಕುಂಕುಮನ ಹಚ್ಚಿ ಹೂವಿಡಿ. ನಂತರ ನಾನು ಅದ್ರ ಮೇಲೆ ಬಾಳೆ ಎಲೆನ ಇಡ್ತಾ ಇದ್ದೀನಿ. ಈ ರೀತಿ ಬಾಳೆ ಎಲೆ ಇಟ್ಕೊಳ್ಳಿ. ನೋಡಿ, ಈ ರೀತಿ ಮರದಲ್ಲಿ ಬಾಳೆ ಎಲೆನ ಇಡಿ. ಬಾಳೆ ಎಲೆ ಇಡ್ದಲೆ ಮಾತ್ರ ಇಡಬೇಡಿ ಪ್ಲೀಸ್, ಬಾಳೆ ಎಲೆನ ಇಡಲೇಬೇಕು. ನಂತರ ನಾವು ಮೊದಲಿಗೆ ವೀಳ್ಯದೆಲೆನ ಇಟ್ಕೊಳ್ಳೋಣ. ಎರಡು ವೀಳ್ಯದೆಲೆ ಇಡ್ತಾ ಇದ್ದೀನಿ. ಮತ್ತು ಅಡಿಕೆ ಕೂಡ ಲೆಕ್ಕವಾಗಿ ತಗೋಬೇಡಿ, ಕೈಯಲ್ಲಿ ಎಷ್ಟು ಬರುತ್ತೋ ಅಷ್ಟು ಕೂಡ ಹಿಡಿ. ನೋಡಿ, ಒಂದು ಹಿಡೀರಿ, ಎಷ್ಟು ಬರುತ್ತೋ ಅಷ್ಟು ಅಡಿಕೆನ ಹಿಡಿ. ಓಕೆ, ನಂತರ ಎರಡು ಬಾಳೆಹಣ್ಣು, ಮೊದಲಿಗೆ ಎರಡು ಬಾಳೆಹಣ್ಣನ್ನು ಹಿಡಿ. ಬಾಳೆಹಣ್ಣನ್ನು ಇಟ್ಟ ಮೇಲೆ ದಕ್ಷಿಣೆ ಹಿಡಿ. ಫಸ್ಟು ದಕ್ಷಿಣೆ ಹಿಡಿ. ಕೈಯಲ್ಲಿ ಎಷ್ಟಾಗುತ್ತೋ ನಮ್ಮ ನಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟನ್ನು ಹಿಡಿ. ಬಟ್ ಒಂದು ಕಾಯನ್ನ ಖಂಡಿತ ಇಡಿ. ಈ ರೀತಿ ಕಾಯನ್ ಮಾತ್ರ ಮಿಸ್ ಮಾಡಬೇಡಿ. ಓಕೆ, ನಾವೆಷ್ಟೇ ನೋಟ್ it ಇಟ್ರು ಅದ್ರ ಮೇಲೆ ಒಂದು ಕಾಯನ್ ಇಡಲೇಬೇಕು. ಹಾಗಾಗಿ ಒಂದು ಕಾಯನ್ ಹಿಡಿ. ಓಕೆ, ನಂತರ ಫ್ರೆಂಡ್ ಒಂದು ಅಚ್ಚು ಬೆಲ್ಲ, ಒಂದು ಅಚ್ಚು ಬೆಲ್ಲ ಹಿಡಿ. ಮತ್ತು ಬಳೆ ಹಿಡಿ, ಒಂದು ಡಜನ್ ಬಳೆ ಹಿಡಿ. ನಂತರ ನಾವು ಬಾಳೆಹಣ್ಣು ಬಿಟ್ಟು ಮತ್ತೆ ಒಂದೆರಡು ಥರ ಹಣ್ಣನ್ನು ಇಡಬೇಕು. ಹಾಗಾಗಿ ನಾನು ಮೂಸಂಬಿ ಇಡ್ತಾ ಇದ್ದೀನಿ. ಮೂರು ಥರ ಹಣ್ಣನ್ನು ಹಿಡಿ, ಒಟ್ಟು ಮೂರು ಥರ ಹಣ್ಣು ಇಡಬೇಕು. ಬಾಳೆಹಣ್ಣು ಇಟ್ಮೇಲೆ ಮತ್ತೆ ಒಂದೆರಡು ಥರ ಹಣ್ಣು, ನಾನು ದಾಳಿಂಬೆ ಹಣ್ಣು ಮತ್ತು ಮೂಸಂಬಿನ ಇಡ್ತಾ ಇದ್ದೀನಿ. ನಂತರ ಇದನ್ನು ಮಿಸ್ ಮಾಡಬೇಡಿ. ನೋಡಿ, ಕಾಡಿಗೆ ಬಳೆ, ಬಿಚ್ಚೋಳೆ ಅಂತ ಹೇಳ್ತಾರಲ್ಲ ಅದು, ಅರಿಶಿಣ, ಕುಂಕುಮ, ಬಾಚಣಿಗೆ ಎಲ್ಲ ಸಿಗುತ್ತೆ. ಇದು ಪ್ಯಾಕೆಟೇ ಸಿಗುತ್ತೆ. ಗೌರಮ್ಮನಿಗೆ ತುಂಬ ಇಷ್ಟ ಕಾಡಿಗೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ, ಇದನ್ನ ಖಂಡಿತ ಇಡಿ ಫ್ರೆಂಡ್ಸ್. ಗ್ರಂಥಿಗೆ ಅಂಗಡಿಲಿ ಇದೆಲ್ಲ ಸಿಗುತ್ತೆ. ನಂತರ ಒಂದು ಐದು ಥರ ಧಾನ್ಯನ ಇಡಬೇಕು. ಓಕೆ, ನಾನಿಲ್ಲಿ ಹೆಸರು ಕಾಳು ತಗೊಂಡಿದ್ದೀನಿ. ಹೆಸರು ಕಾಳು ಮತ್ತು ತೊಗರಿಬೇಳೆ, ಮತ್ತು ಕಡಲೆಬೇಳೆ, ಯಾವುದಾದ್ರೂ ಸರಿ ಐದು ಥರ. ಇವಾಗ ನೋ ಮೂರು ಥರ ಬೇಳೆ ಆಯಿತು. ನಂತರ ನಾನಿಲ್ಲಿ ಮತ್ತು ಇದ್ರೊಳಗಡೆ ಅರಿಶಿಣದ ಕೊಂಬನ್ನು ಮಿಸ್ ಮಾಡದೆ ಇಡಿ ಫ್ರೆಂಡ್ಸ್. ಒಂದು ಅರಿಶಿಣದ ಕೊಂಬು ಮಾತ್ರ ಮಿಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ ಬಾಗಿಣದಲ್ಲಿ. ಓಕೆ, ಮೂರು ಧಾನ್ಯ ಆದಮೇಲೆ ರವೆನ ರವೆ ಇಡಲೇಬೇಕು. ಮತ್ತು ರವೆ ಮತ್ತು ಅಕ್ಕಿನ ಯಾವತ್ತೂ ಗೌರಿ ಬಾಗಣ ಆಗಲಿ ಲಕ್ಷ್ಮೀ ಬಾಗಣ ಕೊಡಬೇಕಾದ್ರೆ ಈ ರೀತಿ ಅಕ್ಕಿ ಮತ್ತು ರವೆನ ಇಡಿ. ನಾವು ಲಕ್ಷ್ಮಿ ಆಗೋ ಹಬ್ಬದಲ್ಲೂ ನಾವು ಕೊಡ್ತೀವಲ್ವಾ, ಆವಾಗ ಕೂಡ ಅಕ್ಕಿ ಮತ್ತು ಈ ಬಾಗಿಣದಲ್ಲಿ ಯಾವತ್ತೂ ಅಕ್ಕಿ ಮತ್ತು ರವೆ ಮಿಸ್ ಮಾಡಬೇಡಿ. ಗೌರಿ ಬಾಗಿಣದಲ್ಲಿ ಅಕ್ಕಿ ರವೆ ನೋಡಿ ಇಡಲೇಬೇಕು. ಓಕೆ, ಮತ್ತು ನಾವು ಬ್ಲೌಸ್ ಪೀಸ್ ಆದರೂ ಇಡ್ಬೋದು, ಇಲ್ಲ ನಮ್ಮ ಕೈಲಿ ಏನಾಗುತ್ತೋ, ಇಲ್ಲ ಅಂದರೆ ಸೀರೆನಾದರೂ ಇಡ್ಬೋದು, ಸೀರೆ ಕೂಡ ಇಡ್ಬೋದು. ಈ ರೀತಿ ಸೀರೆನ ಇಟ್ಟು ಕೊಡ್ಬೋದು, ಇಲ್ಲ ಅಂದರೆ ಬ್ಲೌಸ್ ಪೀಸ್ ಇಟ್ಟು ನಾವು ಬಾಗಣನ ಕೊಡ್ಬೋದು. ನೋಡಿ, ಈ ರೀತಿ ನಾವು ಇದನ್ನೆಲ್ಲ ಕೆಲವರು ತರಕಾರಿ ಕೂಡ ಇಡ್ತಾರೆ, ಅವ್ರವ್ರ ಇಷ್ಟ, ಬಟ್ ಇಡ್ಬೋದು. ಬಟ್ ನಾನು ಇಷ್ಟು ಮಾತ್ರ ಇಟ್ಟಿದ್ದೀನಿ. ನಂತರ ನಾವು ಮರನ ಈ ರೀತಿಯಾಗಿ ನೋಡಿ ಈ ರೀತಿ ಮುಚ್ಚಬೇಕು. ಈ ರೀತಿ ಮುಚ್ಚಿ ಇದಕ್ಕೆ ನಾವು ಸಪ್ಪೆ ದಾರನ ಸುತ್ತ ಕಟ್ಬಿಟ್ಟು ಸಪ್ಪೆ ದಾರ ಕಟ್ಟಿ ನಂತರ ನಾವು ಇದ್ರ ಮೇಲೆ ಎಲೆ ಅಡಿಕೆ ಇಟ್ಟು ಒಂದು ಹೂವನ್ನು ಇಟ್ಟು ಕೊಡಬೇಕು. ಈ ರೀತಿ ಎಲೆ ಅಡಿಕೆ ಮತ್ತು ಹೂವನ್ನು ಇಟ್ಟು ನಾವು ಬಾಗಿಣನ ಗೌರಿಗೆ ಸಮರ್ಪಿಸಬೇಕು. ನೋಡಿದ್ರಲ್ಲ ಗೌರಿ ಬಾಗಿಣ ಯಾವ ರೀತಿ ಯಾವ್ಯಾವ ವಸ್ತುನ ಇಟ್ಟು ಕೊಡಬೇಕು ಅನ್ನೋದನ್ನು ಇವತ್ತು ಪೂರ್ತಿಯಾಗಿ ನಿಮ್ಮ ಜೊತೆ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ಗೌರಿ ಬಾಗಿಣ ಅಂದ್ರೆ ಮರದ ಬಾಗಿಣ ಯಾವ ರೀತಿ ಇಟ್ಟು ಏನೇನು ವಸ್ತುನ ಇಟ್ಟು ಕೊಡ್ಬೇಕು ಅನ್ನೋದನ್ನ ಇವತ್ತಿನ ವ್ಲಾಗ್ ಅಲ್ಲಿ ನಿಮ್ ಜೊತೆ ಶೇರ್ ಮಾಡಿದೀನಿ. ಈ ವಿಡಿಯೋನ ಫಸ್ಟ್ ಇಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವ್ಲಾಗ್ ಅಥವಾ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗ್ತೀನಿ. ಓಕೆ, ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, tata, bye friends, bye all friends. Once again happy Gauri Ganesha. Okay, ಈ ಹಬ್ಬನ ಖುಷಿ ಖುಷಿಯಾಗಿ ಎಲ್ಲರೂ ಆಚರಿಸೋಣ. Okay, bye bye all friends.